ಕೂಲಿ ತಮಿಳ್ ಟೈಟಲ್ ನೋಡಿ ಬಂದವರಿಗೆ ಗೊತ್ತಿರುತ್ತೆ. ಮೂವಿನಲ್ಲಿ ತಮಿಳುನಾಡಿನ ಸೂಪರ್ ಸ್ಟಾರ್ ರಜನಿಕಾಂತ್, ಸತ್ಯರಾಜ್, ಕನ್ನಡದಿಂದ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ, ತೆಲುಗುನಿಂದ ನಾಗಾರ್ಜುನ್, ಮಲಯಾಳಂನಿಂದ ಸೌಬಿನ್ ಶಹೀರ್, ಬಾಲಿವುಡ್ನಿಂದ ಪರ್ಫೆಕ್ಷನಿಸ್ಟ್ ಅಮೀರ್ ಖಾನ್ ಎಲ್ಲರೂ ಒಟ್ಟಾಗಿ ನಡೆಸಿರುವಂತಹ ಸಿನಿಮಾನೇ ಕೂಲಿ. ಈ ಸಿನಿಮಾ ಈ ವರ್ಷದ one of most awaited cinema and ಇದರಿಂದ ಕಾಲಿವುಡ್ 1000 ಕೋಟಿಯ ಕನಸು ಕೂಡ ಕಾಣ್ತಾ ಇದೆ. ಈ ಸಿನಿಮಾ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ದೊಡ್ಡದಾಗಿ ಬಿಡುಗಡೆಯಾಗಿದೆ. ರಜನಿ ಸರ್ ಅವರ ಸಿನಿಮಾ ಅಂದರೆ ಕೇಳಬೇಕಾ? ಸಿನಿಮಾ ಪ್ರೀ ಬುಕ್ಕಿಂಗ್ ನೆಕ್ಸ್ಟ್ ಲೆವೆಲಲ್ಲಿ ಆಗ್ತಾ ಇದೆ. ಮುಂದೆ ಕೂಡ ಸಿನಿಮಾ ಇದೇ ವೇಗವನ್ನು ಬಾಕ್ಸ್ ಆಫೀಸ್ನಲ್ಲಿ ಪಡೆದುಕೊಳ್ಳುತ್ತ. ಲೋಕೇಶ್ ಕನಕರಾಜ್ ಅವರ ಡೈರೆಕ್ಷನ್, ಈ ಸಿನಿಮಾಗೂ ಏಲಿಯನ್ಸ್ಗೂ ಲಿಂಕ್ ಇದೆಯಾ? ಓವರ್ ಆಲ್ ಸಿನಿಮಾ ಕ್ರಿಯೇಟ್ ಮಾಡಿದೆ, ಹೈಪನ್ನು ಉಳಿಸಿಕೊಂಡಿದೆಯಾ ಇಲ್ವಾ, ಎಲ್ಲವೂ ಈ ರಿವ್ಯೂ ಹೇಳ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ, ಚಿತ್ರರಂಗದಲ್ಲಿ 50 ವರ್ಷಗಳನ್ನು ಕಂಪ್ಲೀಟ್ ಮಾಡಿ ಅದೇ ಅರಳಿ ಇವತ್ತಿನ ದಿನನೂ ಜನಗಳನ್ನು ಅಷ್ಟೇ ಕ್ರೇಜ್ನಲ್ಲಿ ಎಂಟರ್ಟೈನ್ ಮಾಡುತ್ತಿರುವಂತಹ ಸೂಪರ್ ಸ್ಟಾರ್ ರಜನಿಕಾಂತ್ ಸರ್ ಅವರಿಗೆ ಒಂದು ದೊಡ್ಡ ಕಂಗ್ರ್ಯಾಚುಲೇಷನ್ಸ್. ಇನ್ನು ಟ್ರೈಲರ್ನಲ್ಲಿ ನೋಡಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕೂ ಅಥವಾ ನೀವು ಮಾಡಿರೋ ಗೆಸ್ಗೂ ಸಿನಿಮಾದಲ್ಲೂ ತುಂಬ ಡಿಫ್ರೆನ್ಸ್ ಇದೆ. 2 ಗಂಟೆ 49 ನಿಮಿಷ ಇರುವಂತಹ ಈ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾಗೆ ಸರಿಸಾಟಿಯಾಗಿ ನಿಂತಿದ್ದು ಸಿಕ್ಕಿದ್ದು ರಜನಿಕಾಂತ್ ಸರ್ ಅವರ ಸಿನಿಮಾಗಳ ಮೇಲೆ. ಹಾಗೂ ಇದಕ್ಕೆ ಎದುರಾಳಿಯಾಗಿ ನಿಂತಿರುವಂತಹ ಮತ್ತೊಂದು ಮೂವಿ ಜೂನಿಯರ್ ಎನ್ಟಿಆರ್, ರಿತಿಕ್ ರವರ ವಾರ್ 2. ಏನೂ ವರಿ ಮಾಡ್ಕೋಬೇಡಿ, ಆಲ್ರೆಡಿ ರಜನಿಕಾಂತ್ ಸರ್ ಅವರ ಮೂವಿ 100 ಕೋಟಿ ಟಿಕೆಟ್ ಬುಕ್ ಮೊದಲನೇ ದಿನನೇ ಆಗಿದೆ. ಅದರಲ್ಲೂ ಲೋಕೇಶ್ನವರ ಸೀಕ್ವೆನ್ಸ್ ರಾಕ್ ಕ್ಯಾರೆಕ್ಟರ್, ರಜನಿಕಾಂತ್ ರವರಿಗೆ ಇಂತಹ ಕ್ಯಾರೆಕ್ಟರ್ ಏನು ಹೊಸದಲ್ಲ. ಇಂತಹ ರೋಲ್ನಲ್ಲಿ ರಜನಿಕಾಂತ್ ರವರು ನೆಕ್ಸ್ಟ್ ಲೆವೆಲಲ್ಲಿ ಇದ್ದಾರೆ. ಉದಾಹರಣೆಗೆ ಜೈಲರ್, ಕಬಾಲಿ. ಕ್ಯಾರೆಕ್ಟರ್ ಹೊಸದಲ್ಲ, ಕಾನ್ಸೆಪ್ಟ್ ಹೊಸದು. ಫಸ್ಟ್ ಹಾಫ್ನಲ್ಲಿ ಇಮೋಷ್ನಲ್ ಮತ್ತು ವೈಲೆನ್ಸ್ನಿಂದ ತುಂಬಿದೆ. ಸೆಕೆಂಡ್ ಹಾಫ್ನಲ್ಲಿ ಆ್ಯಕ್ಷನ್ ಟ್ವಿಸ್ಟ್ನಿಂದ ತುಂಬಿದೆ. ಲೋಕೇಶ್ ಮ್ಯಾಜಿಕ್ ಫುಲ್ ಆನ್ ಆಗಿದೆ. ಅದರಲ್ಲೂ ಲೋಕೇಶ್ ರವರು ಒಂದೊಂದು ಕ್ಯಾರೆಕ್ಟರನ್ನು ಹೇಗೆ ತೋರಿಸಿದ್ದಾರೆ ಎಂದರೆ, ರಜನಿಕಾಂತ್ ಸರ್ ಆಗಿರಬಹುದು, ನಾಗಾರ್ಜುನ್ ವಿಲನ್ ಆಗಿ, ಶ್ರುತಿ ಹಾಸನ್, ಉಪೇಂದ್ರ, ಅಮೀರ್ ಖಾನ್, ಸತ್ಯರಾಜ್, ಸೊ ಶೌಬಿನ್ ಶಹೀರ್ ಅವರು ಕ್ಯಾರೆಕ್ಟರ್ ಒಂದು ಹ್ಯಾಟ್ಸ್ ಆಫ್. ಇವರೆಲ್ಲರನ್ನು ಲೋಕೇಶ್ ರವರು ಹೇಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂದರೆ, ಇಂತಹ ಕ್ಯಾರೆಕ್ಟರನ್ನು ನಾವು ಇದೇ ಮೊದಲ ಬಾರಿ ನೋಡುತ್ತಿದ್ದೇವೆ ಅಂತ ಅನ್ನಿಸಬಹುದು. ಲೋಕೇಶ್ ರವರ ಹೊಸ ಯೂನಿವರ್ಸ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಅವರು ಎಲ್ಲ ಇಂಡಸ್ಟ್ರಿಯ ಹೀರೋಗಳನ್ನು ತೆಗೆದುಕೊಂಡಿದ್ದಾರೆ. ಇದರಿಂದ ಪ್ಯಾನ್ ಇಂಡಿಯಾ ಆಗ್ತಾ ಇದೆ. ಹಾಗೆ ಇದರ ಜೊತೆಗೆ ಸರಿಸಾಟಿ ಕೊಡುವವರು ನಮ್ಮ ಅನಿರುದ್ಧ್ ರವರ ಮ್ಯೂಸಿಕ್. ಅದರಲ್ಲೂ ಫೇಮಸ್ ಸಾಂಗ್ ಮೋನಿಕಾ ತುಂಬ ಸಖತ್ತಾಗಿದೆ. ಹಾಗೆ ಅದನ್ನೆಲ್ಲ ನೋಡ್ತಿರುವಾಗ, ಇಂತಹ ಆ್ಯಕ್ಷನ್ ನೋಡ್ತಿರ್ಬೇಕಾದ್ರೆ ಆಗಾಗ ನಮಗೆ ಜೈಲರ್ ಮೂವಿ ನೆನಪಾಗುತ್ತಾ ಇರುತ್ತೆ. ಇಂತಹ ಎಲ್ಲ ಹೀರೋಗಳ ಕಾಂಬಿನೇಷನ್ ಆಗಿರ್ಬೋದು, ಅವರ ಕ್ಯಾರೆಕ್ಟರ್ಗಳನ್ನು ಎಲ್ಲ ಟ್ವಿಸ್ಟ್ ಮಾಡಿ ಚೆನ್ನಾಗಿ ಬಳಸಿಕೊಂಡು ಮಾಡಿರುವಂತಹ ಮೂವಿ ಕೂಲಿ ಮೂವಿಯಾಗಿದೆ. ಸೊ ಎಲ್ಲರೂ ನೋಡಿ ಆನಂದಿಸಿ. ಮೂವಿನ ನೋಡಿದ್ದರೆ ನಿಮಗೆ ಏನು ಅನಿಸಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲವಾದಲ್ಲಿ ಮರೆಯದೆ ಡಿಸ್ಲೈಕ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ.